ರಾಜಕೀಯ ಶಕ್ತಿ ಕೇಂದ್ರ ಎಂದು ಕರೆಸಿಕೊಳ್ಳುವ ಬೆಳಗಾವಿ ಲೋಕಸಭಾ ಚುನಾವಣೆಯಲ್ಲಿ ಈಗ ರಂಗೇರಿದ್ದು, ಬೆಳಗಾವಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿರುವಂಥ mrinalhebbalkar ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಚುನಾವಣೆ ಪ್ರಚಾರ ಕಾರ್ಯ ಎಲ್ಲ ಹೇಗೆ ನಡೀತಿದೆ ಅಂತ ಕೇಳೋಣ. ಸರ್, ಚುನಾವಣಾ ಪ್ರಚಾರ ಕಾರ್ಯ ಎಲ್ಲ ಹೇಗೆ ನಡೀತಿದೆ?
ಚುನಾವಣಾ ಪ್ರಚಾರ ಕಾರ್ಯ ಬಹಳ ಒಳ್ಳೆಯದಾಗಿ ನಡೀತಾ ಇದೆ. ಬಹಳ ಉತ್ಸಾಹದಿಂದ ಈ ಬಾರಿ ಚುನಾವಣೆಗೆ ನಿಂತ್ಕೊಂಡಿದ್ದೀನಿ. ಜನರು ಕೂಡ ಬಹಳ ಒಳ್ಳೆ ರೀತಿಯಿಂದ ಸಾಥ್ ಕೊಡ್ತಾ ಇದ್ದಾರೆ.
ಈಗ ಅತಿ ಚಿಕ್ಕ ವಯಸ್ಸಿನಲ್ಲೇ ನೀವು ಲೋಕಸಭಾ ಟಿಕೆಟ್ ಪಡೆದಿದ್ದೀರಿ, ಹೇಗೆ ಅನಿಸುತ್ತೆ ಸರ್?
ಇಲ್ಲ, ಇದು ನನ್ನ ವಯಸ್ಸಿಗಿಂತ ಜಾಸ್ತಿ, ಇದು ನನ್ನ ವಯಸ್ಸು ಇದರಲ್ಲಿ ನನಗೊಂದು ಒಳ್ಳೆ ಸಿಕ್ಕಂಥ ಒಂದು ಒಳ್ಳೆಯ ಅವಕಾಶ. ಜನರ ಹತ್ರ ಹೋಗಿ ಜನರ ಸೇವೆ ಮಾಡೋದು, ಜನರ ಮನೆ ಬಾಗಿಲಿಗೆ ಹೋಗೋದು, ಜನರ ಅಭಿವೃದ್ಧಿ ಮಾಡೋದು, ಕ್ಷೇತ್ರವನ್ನು ಅಭಿವೃದ್ಧಿ ಮಾಡುವಂಥ ಒಂದು ಒಳ್ಳೆಯ ಅವಕಾಶ ನನಗೆ ಸಿಕ್ಕಿದೆ. ಸೊ ಆ ರೀತಿಯಲ್ಲಿ ಈ ಭಾವನೆಯಿಂದ ನಾನು ಅದನ್ನು ಕೆಲಸ ಮಾಡ್ತಾಯಿದ್ದೇನೆ.
ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆ ಏನಾದರೂ ವರವಾಗುತ್ತಾ ನಿಮಗೆ?
100ಕ್ಕೆ 100ರಷ್ಟು ಕಾಂಗ್ರೆಸ್ ಗ್ಯಾರಂಟಿಗಳು ವರವಾಗುತ್ತೆ. ಅದ್ರ ಜೊತೆಗೆ ನಮ್ಮ ಮುಖ್ಯಮಂತ್ರಿಗಳಂಥ ಸಿದ್ದರಾಮಯ್ಯ ಸಾಹೇಬರು, DK Shivakumar ಸಾಹೇಬರು, satishjarkiholi ಸಾಹೇಬರು, lakshmihebbalkar ಅವರ ಜಿಲ್ಲೆಯ ಅಭಿವೃದ್ಧಿಯಾದಂಥ ಚಿಂತನೆ, ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ಮಾಡಿದಂಥ ಕೆಲಸಗಳು ಕೂಡ ನನಗೆ ವರವಾಗುತ್ತೆ.
ಈಗ ಬೆಳಗಾವಿ ಜನರಲ್ಲಿ ಒಂದು ಅಸಮಾಧಾನ ಇದೆ ಸರ್. ಕೇಂದ್ರ ಸರ್ಕಾರದ ಯೋಜನೆಗಳು ಸಾಕಷ್ಟು ಬೆಳಗಾವಿಗೆ ಬಂದಿಲ್ಲ. ಈ ಗ್ಯಾರಂಟಿ ಯೋಜನೆ ಹೊರತುಪಡಿಸಿ ನಿಮ್ಮದು ಯಾವುದೇ ಏನಾದರೂ ಯೋಜನೆಗಳು ರೂಪಿಸ್ಕೊಂಡಿದ್ರೆ ಹೇಗೆ ಅಂತ?
ಹೌದು, ಯಾಕಂದರೆ ಸಾಕಷ್ಟು ಬಾರಿ ಅನ್ಯಾಯ ಆದಂಥ ಜಿಲ್ಲೆ ಯಾವುದಾದ್ರೂ ಇದ್ದರೆ ಅದು ನಮ್ಮ ಬೆಳಗಾವಿ ಜಿಲ್ಲೆ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ಇವತ್ತು ವಂದೇ ಭಾರತ್ ಎಕ್ಸ್ಪ್ರೆಸ್ ಕೂಡ ಹುಬ್ಬಳ್ಳಿಗೆ ಮಾತ್ರ ಸೀಮಿತ. IIT ಹುಬ್ಬಳ್ಳಿಯಲ್ಲಿ ಹೋಯಿತು, ಸೌತ್ ವೆಸ್ಟರ್ನ್ ರೈಲ್ವೆ ಜಂಕ್ಷನಲ್ಲಿದೆ ಹುಬ್ಬಳ್ಳಿಯಲ್ಲಿದೆ, ಹೈಕೋರ್ಟಲ್ಲಿದೆ ಹುಬ್ಬಳ್ಳಿಯಲ್ಲಿದೆ. ಹಾಗಾಗಿ ಮುಂದಿನ ದಿನಮಾನದಲ್ಲಿ ಬೆಳಗಾವಿಗೆ ಬರಬೇಕಾದಂಥ ಏನೇ ಇಡೀ ಕರ್ನಾಟಕ ರಾಜ್ಯದಲ್ಲಿ ಮೊದಲ ಪ್ರಾತಿನಿಧ್ಯ ಸಿಗಬೇಕಾದಂಥ ಜಿಲ್ಲೆ ಯಾವುದಾದ್ರೂ ಇದ್ದರೆ ಬೆಂಗಳೂರು ನಂತರ ಅದು ಬೆಳಗಾವಿ. ಏನೇ ಯೋಜನೆಗಳನ್ನು ಕೇಂದ್ರ ಸರ್ಕಾರದ ಘೋಷಣೆ ಆದರೆ ಅದನ್ನು ಬೆಳಗಾವಿಗೆ ತರುವಂಥ ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೀನಿ ಅಂತ ಭರವಸೆ ಕೊಡ್ತೀನಿ.
ಈ ಬೆಳಗಾವಿಗೆ ಸಾಕಷ್ಟು ಕೈಗಾರಿಕಾ ಕೇಂದ್ರಗಳು ಬರಬೇಕು, ಬೆಳಗಾವಿ ರಾಣಿ ಚೆನ್ನಮ್ಮ ಹೆಸರನ್ನ ವಿಮಾನ ನಿಲ್ದಾಣಕ್ಕೆ ಇಡಬೇಕಂತ ಬೇಡಿಕೆ ಇದೆ ಸರ್. ಅದನ್ನು ಯಾವ ತ್ವರಿತ ರೀತಿ ಮಾಡ್ತೀರಾ ನೀವು ಸಂಸದರಾದರೆ?
ಹೌದು, 100ಕ್ಕೆ 100ರಷ್ಟು ಅದನ್ನು ತ್ವರಿತ ರೀತಿಯಲ್ಲಿ ಮಾಡುವಂಥ ಕೆಲಸ ಕಾರ್ಯಗಳನ್ನು ನಾನು ಮಾಡ್ತೀನಿ. ಇನ್ನೂ ಕೂಡ ಹೇಳಬೇಕಂದ್ರೆ ಬೆಳಗಾವಿಯಲ್ಲಿ ಹೆಚ್ಚಿನ ಹೆಚ್ಚು ಮಲ್ಟಿನ್ಯಾಷನಲ್ ಕಂಪ್ನೀಸ್ ಬರಬೇಕು. ಯಾಕಂದರೆ ನಮ್ಮಲ್ಲಿ ಯುವಕರ ಸಂಖ್ಯೆ ಜಾಸ್ತಿ ಇದೆ. 8ರಿಂದ 9 ಇಂಜಿನಿಯರಿಂಗ್ ಕಾಲೇಜ್ ಇದೆ, 3ರಿಂದ 4 ಮೆಡಿಕಲ್ ಕಾಲೇಜಸ್ ಇದೆ, ಡಿಪ್ಲೊಮಾ ಕಾಲೇಜಸ್ ಇದೆ, 3 ಯೂನಿವರ್ಸಿಟಿ ಇದೆ. ಹಾಗಾಗಿ ನಮ್ಮಲ್ಲಿ ಹೆಚ್ಚಿನ ಹೆಚ್ಚು ಫ್ಯಾಕ್ಟ್ರೀಸ್ಗಳು, ಉದ್ಯೋಗಗಳು ಸೃಷ್ಟಿಯಾದಾಗ ಯುವಕರಿಗೆ ಇಲ್ಲಿ ಅನುಕೂಲ ಆಗುತ್ತೆ. ಈ ನಿಟ್ಟಿನಲ್ಲಿ ಕೆಲಸ ಮಾಡುವಂಥ ಒಂದು ಗುರಿ ಇಟ್ಕೊಂಡು ಕೆಲಸ ಮಾಡ್ತೀನಿ.
ಈಗ ನಿಮ್ಮ ಎದುರಾಳಿ ಅಭ್ಯರ್ಥಿನ ಪ್ರಬಲವಾಗಿ ಅಂತ ತಿಳ್ಕೊಂಡಿದ್ರು ಅಥವಾ ಹೇಗೆ ತಿಳ್ಕೊಂಡಿದ್ದೀರಿ ಅಂತ ಹೇಳಿ ಸರ್?
ಇಡೀ ಪಟ್ಟಿಯಲ್ಲಿ ಲೋಕಸಭೆ ಚುನಾವಣೆ ನಿಂತಂಥ ಪ್ರತಿಯೊಂದು ಅಭ್ಯರ್ಥಿಗಳು ಕೂಡ ಪ್ರಬಲವಾಗಿ ಅಂತಲೇ ತಿಳ್ಕೊಂಡು ಇವತ್ತು ಚುನಾವಣೆ ನಾನು ನಿಂತ್ಕೊಂಡಿದ್ದೀನಿ. ಹಾಗಾಗಿ ಅವ್ರು ಯಾವ ರೀತಿ ಕೆಲಸ ಮಾಡ್ತಾರೆ, ಅವ್ರು ಯಾವ ರೀತಿ ಸ್ಟ್ರಾಟಜಿ ಮಾಡ್ತಾರೆ ಅನ್ನೋಕ್ಕಿಂತ ಜಾಸ್ತಿ ನಾನು ಯಾವ ರೀತಿ ಕೆಲಸ ಮಾಡ್ತೀನಿ, ನಾನು ಯಾವ ಥರ ಸ್ಟ್ರಾಟಜಿ ಮಾಡ್ತೀನಿ ಅಂತ ನಮ್ಮ ಪಕ್ಷದವರು ಯಾವ ರೀತಿ ನಾವು ಪ್ರಚಾರ ಮಾಡ್ತೀವಿ ಅನ್ನೋದನ್ನು ಇಟ್ಕೊಂಡು ಇವತ್ತು ಚುನಾವಣೆಗೆ ಹೋಗ್ತಾ ಬರ್ತಾಯಿದ್ದೀನಿ.
ಈಗ ನೀವು ನಿಮ್ಮ ತಾಯಿಯವ್ರ ಚುನಾವಣೆನೂ ಮಾಡಿದ್ರಿ, ನಿಮ್ಮ ಮಾವನವ್ರ ಚುನಾವಣೆನೂ ಮಾಡಿದ್ರಿ, ಈಗ ಹೇಗೆ ಅನಿಸುತ್ತೆ ಸರ್ ಇದು?
ಇದು ಬಹಳ ಒಂದು ವಿಭಿನ್ನವಾದಂಥ ನನಗೊಂದು ಒಳ್ಳೆ ಫೀಲಿಂಗ್ ಇದೆ. ಯಾಕಂದರೆ ಕಳೆದ ಬಾರಿ ಮಾಡಿದಂಥ ಚುನಾವಣೆಗಳು ಭಾಳಷ್ಟು ಇದ್ವು. ಚುನಾವಣೆ ಮಾಡುವಂಥ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇದೆ ನನಗೆ. ಹಾಗಾದರೆ ಇದು ಮೊದಲನೇ ಬಾರಿ ನಾನೊಂದು ಚುನಾವಣೆಗೆ ನಿಂತ್ಕೊಂಡಿದ್ದೀನಿ ಅನ್ನೋ ಒಂದು ಎಕ್ಸ್ಪೀರಿಯನ್ಸ್ ಇದು ಹೊಸದು. ಹಾಗಾಗಿ ಬಹಳ ಹುಮ್ಮಸ್ಸಿನಿಂದ, ಹುರುಪಿನಿಂದ ಜನರ ಹತ್ರ ಹೋಗ್ತಾ ಇದ್ದೀನಿ, ಯುವಕರನ್ನ ಭೇಟಿ ಆಗ್ತಾ ಇದ್ದೀನಿ, ಸಾಥ್ ಕೇಳ್ತಾ ಇದ್ದೀನಿ, ಅವ್ರ ಆಶೀರ್ವಾದ ಕೇಳ್ತಾ ಇದ್ದೀನಿ.
ಕೊನೆಯದಾಗಿ ಸರ್, ಈ ಬೆಳಗಾವಿ ಮತದಾರರಿಗೆ ಏನು ಹೇಳಕ್ಕೆ ಬಯಸ್ತೀರಿ?
ಬೆಳಗಾವಿ ಮತದಾರರಲ್ಲಿ ಇಷ್ಟೇ ಹೇಳಲಿಕ್ಕೆ ಬಯಸ್ತೀನಿ, 20 ವರ್ಷದಲ್ಲಿ ಆಗದಂಥ ಅಭಿವೃದ್ಧಿ ನಮ್ಮ ಜಿಲ್ಲೆ ಮೇಲೆ ಸಾಕಷ್ಟು ಅನ್ಯಾಯ ಆಗಿದೆ. ನಮಗೆ ಬರಬೇಕಾದಂಥ ಯೋಜನೆಗಳು ಪಕ್ಕದ ಜಿಲ್ಲೆಗೆ ಹೋಗಿದೆ. ನಿಮ್ಮೆಲ್ಲರ ಕೈ ಮುಗಿದು ಕೇಳ್ತೀನಿ, ಈ ಬಾರಿ ಒಂದು ಅವಕಾಶ ನಿಮ್ಮ ಮನೆ ಮಗನ ಕೊಟ್ಟು ನೋಡಿ. 20 ವರ್ಷದಿಂದ ನೀವು ಅವ್ರಿಗೆ ಅವಕಾಶವನ್ನು ಕೊಟ್ಟಿದ್ದೀರಾ, ನಿಮ್ಮ ಮನೆ ಮಗನ ಕೈ ಹಿಡೀರಿ. ಪ್ರತಿಯೊಬ್ಬ ಬೆಳಗಾವಿ ಸ್ವಾಭಿಮಾನಿ ಮತದಾರರಲ್ಲಿ ನಾನು ಇಷ್ಟೇ ಮನವಿ ಮಾಡ್ತೀನಿ, ಈ ಬಾರಿ mrinalhebbalkar ಗೆಲುವು ಬೆಳಗಾವಿಯ ಅಸ್ಮಿತೆಯ ಗೆಲುವಾಗಲಿ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಕಳೆದ 20 ವರ್ಷದಿಂದ ಬೇರೆಯವರಿಗೆ ಅವಕಾಶ ಕೊಟ್ಟಿದ್ರಿ, ಇದೊಂದು ಬಾರಿ ನನಗೆ ಅವಕಾಶ ಕೊಡಿ, ಬೆಳಗಾವಿನ ಮಾದರಿಯನ್ನಾಗಿ ಮಾಡಿ ತೋರಿಸ್ತೀನಿ ಅಂತ mrinalhebbalkar ಅವರು ಹೇಳ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಹಾದೇವಪ್ಪ ಅವ್ರ ಜೊತೆ ರಾಜಶೇಖರ್ ಹಿರೇಮಠ್, kannadammanewsnetwork, Belagavi.